ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಇನ್ನು ನಾವೇನು ಅನಾಲಿಸಿಸ್ ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಮ್ಮ levels ಹೆಂಗೆ ವರ್ಕ್ ಆಗಿದ್ದಾವೆ, ನಮ್ಮ ಝೋನ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದು ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ. ಇದು ಯೂಟ್ಯೂಬಲ್ಲಿ ನಿನ್ನೆ ಅಪ್ಲೋಡ್ ಮಾಡಿರೋದು, ಈ levels ಕೂಡ ನಿನ್ನೆ ಅಪ್ಲೋಡ್ ಮಾಡಿರೋದು, ಹೋಗಿ ನೋಡ್ಕೊಳ್ಳಿ. ಓಕೆ, ಒಂದು ಅನಾಲಿಸಿಸ್ ವೀಡಿಯೋ ನೋಡಿ ಏನು ಹೇಳಿದ್ವಿ ನೋಡೋಣ. ಇದ್ರ ಮೇಲೆ ಬಂದರೆ ಬೈಯಿಂಗ್ ಪ್ಲಾನ್ ಮಾಡ್ಬೋದು, ಇದ್ರ ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲಾನ್ ಮಾಡ್ಬೋದು. ಸೆಲ್ಲಿಂಗ್ ಕೂಡ ಇಲ್ಲಿ ಬರೋರ್ಗು ಫಸ್ಟ್ ಟಾರ್ಗೆಟ್ 51,000, 600 ಪಾಯಿಂಟ್ಸ್ ಇದೆ, ಒಳ್ಳೆ ಮೂಮೆಂಟಮ್. ಓಕೆ, ಇಲ್ಲಿಗೆ ಬಂದಮೇಲೆ ಮತ್ತೆ 15 minutes time frame use ಮಾಡಿ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಆರ್ ಗ್ಯಾಪ್ ಅಪ್ ಓಪನ್ ಆಗಿ ಈ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ ಅಂದರೆ ಬೈಯಿಂಗ್ ಪ್ಲಾನ್ ಮಾಡ್ಕೋಬೋದು. ನಿಮ್ಮ ಅನಾಲಿಸಿಸ್ ಪ್ರಕಾರ ಇದು ಯಾವುದೇ ರೀತಿಯ ಬೈ ಅಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. Okay, this is all only educational purpose. ಇದು Nifty levels, Bank Nifty, sorry Bank Nifty, Nifty ಕೂಡ ನೋಡ್ಕೊಳ್ಳಿ. ಮಿಡ್ ರೆಸಿಸ್ಟೆನ್ಸ್ ಎಬೋ ಝೋನ್ ಒಳಗಡೆ ನಾವು ಟ್ರೇಡ್ ಮಾಡಲ್ಲ. ಇದ್ರ ಮೇಲೆ ಬೈಯಿಂಗ್ ಕಡೆ ಪ್ಲಾನ್ ಮಾಡ್ತೀವಿ, ಇದ್ರ ಕೆಳಗಡೆ ಸೆಲ್ಲಿಂಗ್ ಕಡೆ ಪ್ಲಾನ್ ಮಾಡ್ತೀವಿ. ಇಲ್ಲಿಗೆ ಬಂದಮೇಲೆ 15 minutes time frame use ಮಾಡಿ ಮತ್ತೆ ಬೈಯಿಂಗ್ ಪ್ಲಾನ್ ಮಾಡೋಣ. ಇಲ್ಲ ಲೆವೆಲ್ ಬ್ರೇಕ್ ಆಗುತ್ತೆ ಅನ್ನೋದು ಲೈವಲ್ಲಿ ನೋಡೋಣ. ಆಲ್ಮೋಸ್ಟ್ ನಮ್ಗೆ ಇಷ್ಟು ಮೂಮೆಂಟಮ್ ಸಿಕ್ಕಿದ್ರೆ ಕೂಡ ಸಾಕು. ನಿಫ್ಟಿಯಲ್ಲಿ 100 points, it's good trade for intraday, right? ಇದು ನಮ್ಮದು ನಿಫ್ಟಿ levels. ಕೇಳಿಸ್ಕೊಂಡ್ರಲ್ವಾ? ಇವಾಗ ನಾವೇನು ಹೇಳಿದ್ವಿ ಅನಾಲಿಸಿಸ್ ಇದ್ರಲ್ಲಿ ನೋಡೋಣ. ಇದರಲ್ಲಿ ನೋಡಿ ಬ್ಯಾಂಕ್ ನಿಫ್ಟಿ ಇದ್ರ ಮೇಲೆ ಬಂದರೆ ಸಿ ಪ್ಲಾನ್ ಮಾಡೋಣ ಅಂತ ಹೇಳಿದ್ವಿ. ನಾನು ಬೆಳಿಗ್ಗೆ 7 ಗಂಟೆಗೆ 6:45ಗೆ ಅಪ್ಡೇಟ್ ಮಾಡಿದ್ದೆ. 50 minutes time frame ಮಾತ್ರ ಯೂಸ್ ಮಾಡಿ. ಈ ಕಡೆನೂ ಕೊಟ್ಟಿದ್ವಿ ಡೈರೆಕ್ಷನ್, ಈ ಕಡೆನೂ ಕೂಡ ಕೊಟ್ಟಿದ್ವಿ, ರೈಟ್? ಟೆಲಿಗ್ರಾಮಲ್ಲಿರೋರು ಗೊತ್ತಿರ್ತದೆ. ಪ್ಲಸ್ ಅನಾಲಿಸಿಸ್ ಏನು ಹೇಳಿದ್ವಿ, ಇದು ಬ್ರೇಕ್ ಮಾಡಿ ರೀಟ್ರೇಸ್ ಮಾಡಿ ಫಾಲ್ ಆಗಬೇಕು. ನೀವು ನೋಡ್ಕೊಳ್ಳಿ, ಈ ಥರ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ ನೀವು. ಇದು ನಿನ್ನೆ ಹಾಕಿಟ್ಟಿರೋ levels, right? Strong candle break ಆಗಿ ಇದಕ್ಕೆ ರೀಟ್ರೇಸ್ ಮಾಡಿ ಫಾಲ್ ಆಗಿದೆ. ಈ ಮೂಮೆಂಟಮ್ ಪೂರ್ತಿ ತಗೊಂಡಿದ್ವಿ ನಾವು, ರೈಟ್? ನೀವು ತಗೊಂಡಿದ್ದೀರಾ ಸರ್ ಅಂದರೆ ಒಂದೊಂದು ಲಾಟಲ್ಲಿ ಕೂಡ 7,000 8,000 ಮಾಡಿರೋ ಸ್ಕ್ರೀನ್ಶಾಟ್ ಕೂಡ ಇದಾವೆ ನನ್ನ ಹತ್ರ. ನಮ್ಮ ಆಫ್ಲೈನಲ್ಲೇ ಮಾಡಿದವರು, ಆಫೀಸಲ್ಲಿ ಕುತ್ಕೊಂಡು ಮಾಡಿದ ಸ್ಕ್ರೀನ್ಶಾಟ್ಗಳು ಇದಾವೆ, ರೈಟ್? ಇದು ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ವರ್ಕ್ ಆಗಿರೋ ವಿಧಾನ. ನಿಫ್ಟಿ ಏನು ಹೇಳಿದ್ವಿ ನೋಡಿ, ಈ ಝೋನ್ ಕೆಳಗಡೆ ಬಂದರೆ ನೀವು ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು ಅಂತ. ಇದು ನೋಡಿ ಬ್ರೇಕ್ ಆಯಿತು, ನಾವು ಇಲ್ಲಿಂದ ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿದ್ವಿ, ಈ ಮೂಮೆಂಟಮ್ ಪೂರ್ತಿ ತಗೊಂಡಿದ್ವಿ, ರೈಟ್? ಇವಾಗ ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡಿ, ಇದು ಬ್ರೇಕ್ ಆಯಿತು, ಇದೇ ಲೆವೆಲ್ ರೀಟ್ರೇಸ್ ಮಾಡ್ತು. ನಾವೆಲ್ಲಿ ಸಪೋರ್ಟ್ ಹಾಕ್ಕೊಂಡಿದ್ವಿ, ಎಕ್ಸಾಕ್ಟ್ ಪಿನ್ ಟು ಪಿನ್ ಆ ಸಪೋರ್ಟ್ವರೆಗೂ ಬಂತು, ರೈಟ್? ಕರೆಕ್ಟಾ? ಇದನ್ನೇ ಇವಾಗ ಕಟ್ ಮಾಡಿ ತಮ್ಲೈನ್ ಹಾಕೊಂಡು, yesterday market, today market, yesterday analysis, today market, right? ನೋಡ್ಕೊಳ್ಳಿ ಹೆಂಗೆ ವರ್ಕ್ ಆಗಿದ್ದಾವೆ. ಇದ್ರ ಒಳಗಡೆ ಟ್ರೇಡ್ ಮಾಡಲ್ಲ ಅಂತ ಹೇಳಿದ್ವಿ, ಟ್ರೇಡ್ ಮಾಡಿಲ್ಲ. ಇದು ಬ್ರೇಕ್ ಆದಮೇಲೆ ಸೆಲ್ಲಿಂಗ್ ಕಡೆ ಇರ್ತೀವಿ ಅಂತ ಟೆಲಿಗ್ರಾಮ್ ಕೂಡ ಪೋಸ್ಟ್ ಮಾಡಿದ್ದೀನಿ ನಾನು. ಈ ಮೂಮೆಂಟ್ ಪೂರ್ತಿ ಸೆಲ್ಲಿಂಗ್ ಕ್ಯಾಪ್ಚರ್ ಮಾಡಿದ್ದೀವಿ. ಓಕೆ, ಇದು ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋ ಇದನ್ನು. ಇದಕ್ಕೂ ಇನ್ನೂ 10 ಟೈಮ್ಸ್ ಅಡ್ವಾನ್ಸ್ ಇರೋ ವಿಡಿಯೋ ಪೋಸ್ಟ್ ಮಾಡ್ತೀನಿ, ಬೇಕಾದರೆ ನೋಡ್ಕೊಳ್ಳಿ. ಇಲ್ಲ ವಾಟ್ಸಪ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಬೆಳಿಗ್ಗೆ 6 ಗಂಟೆಗೆ ಕಾಲ್ ಕೊಟ್ಟಿದ್ದೆ. ಏನಂದರೆ ಈ ಥರ ಸ್ಟ್ರೈಕ್ ಪ್ರೈಸ್ ಮಾರ್ಕೆಟ್ ಇಷ್ಟಿಗೆ ಕ್ಲೋಸ್ ಆಗಿದೆ, ಇದಿಷ್ಟಿಗೆ ಬಂದು ಅಂದರೆ ಇಲ್ಲಿಗೆ ಇದೆ ಅಲ್ಲ, ಮಾರ್ಕೆಟ್ ಇಲ್ಲಿ ಕ್ಲೋಸ್ ಆಗಿದೆ, ಇಲ್ಲಿಗೆ ಬಂದು ಟ್ರಿಗರ್ ಮಾಡಿ ಫಸ್ಟ್ ಟಾರ್ಗೆಟ್ ಬಂದು ಎಕ್ಸಿಟ್ ಆಗಿ ಮತ್ತೆ ಬಂದು ಟ್ರಿಗರ್ ಆಗಿ ಮತ್ತೆ ಫಾಲ್ ಆಗುತ್ತೆ ಅಂತ ಅದು ಟೆಲಿಗ್ರಾಮಲ್ಲಿ ಪೋಸ್ಟ್ ಕೂಡ ಮಾಡಿದ್ದೆ ನಾನು. ಇವಾಗ ನೋಡ್ಕೊಳ್ಳಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಬಿಫೋರ್ ಮಾರ್ಕೆಟ್ ಇದು ಹೋಗಿ ಟ್ರಿಗರ್ ಆಗಿ ಪ್ರಾಫಿಟ್ ಬಂದು ಮತ್ತೆ ಟ್ರಿಗರ್ ಆಗಿ ಪ್ರಾಫಿಟ್ ಬರುತ್ತೆ ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಈ ಎಡ್ಜ್ ಕ್ಯಾಂಡಲಿಂದ ಇಲ್ಲಿವರೆಗೂ ಮೊಮೆಂಟಮ್ ಪೂರ್ತಿ. Okay, almost 700 points, 600, 680, 700 points momentum Bank Nifty capture ಮಾಡಿದ್ವಿ. ಇದು ಅನಾಲಿಸಿಸ್ ವರ್ಕ್ ಆಗಿದೆ, levels ವರ್ಕ್ ಆಗಿದೆ, ಹೋಗಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ನೀವು. ಇದು ನೆನ್ನೆ ನಮ್ಮ ಅನಾಲಿಸಿಸ್, ಇವತ್ತು ಮಾರ್ಕೆಟ್. ಓಕೆ, ಇವಾಗ ಇದನ್ನು ನಿಫ್ಟಿ ಆದರೆ ತಮ್ಲೇನು ಹಾಕೋಬೋದು, ಬ್ಯಾಂಕ್ ನಿಫ್ಟಿ ಆದರೆ ಹಾಕೋಬೋದು. ಕಟ್ ಮಾಡ್ಕೊಳ್ಳೋಣ ಇದನ್ನು. ಓಕೆ, ಈಗ ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ levels. Levels ಏನು ಚೇಂಜ್ ಮಾಡಲ್ಲ, ಬ್ಯಾಂಕ್ ನಿಫ್ಟಿ levels ಇದೆ. ಸ್ವಲ್ಪ ಫಾಸ್ಟಾಗಿ ಹೇಳ್ತೀನಿ ಯಾಕಂದರೆ ನನ್ನ ಕ್ಲಾಸ್ ಇದೆ ಈಗ ಮತ್ತೆ. ಓಕೆ, ಬ್ಯಾಂಕ್ ನಿಫ್ಟಿ ನಾಳೆ ಇದ್ರ ಮೇಲೆ ಇದನ್ನ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ನಾವು 2 ಡೇಸ್ ಬ್ಯಾಕ್ ಹೇಳಿದ್ರು ನೋಡಿ ಎಲ್ಲರೂ ಬೈಯಿಂಗ್ ಅಂತ, ನಾವು ಸೆಲ್ಲಿಂಗ್ ಅಂದ್ವಿ, ನಿನ್ನೆನೂ ಸೆಲ್ಲಿಂಗ್ ಅಂದ್ವಿ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಓಕೆ, ಈಗ ನಾಳೆ ವರ್ಕ್ ಆಗುತ್ತೆ ಇಲ್ವೋ ಅನ್ನೋದು ನೀವೇ ನೋಡಿ ಹೇಳ್ಕೋಬೇಕು, ಯಾಕಂದರೆ ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. This is all only educational purpose. ನಿಮ್ಮ ಪ್ರಾಫಿಟ್ಗೂ ನಿಮ್ಮ ಲಾಸ್ಗೂ ನಮ್ಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ರೈಟ್? ಇದು ನೋಡ್ಕೊಳ್ಳಿ, ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಇದ್ರ ಹೈ ಕ್ರಾಸ್ ಆಗುವ ನಾನು ಬೈ ಕಡೆ ಇರ್ತೀನಿ. ಫಸ್ಟ್ ಟಾರ್ಗೆಟ್ 51,800, ಇಲ್ಲಿವರೆಗೂ ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ಕೊಂಡು ಬರ್ತೀನಿ. Trailing stop loss important. ಇದು ನನ್ನ ಬ್ಯಾಂಕ್ ನಿಫ್ಟಿ. ಸೆಲ್ಲಿಂಗ್ ಮಾಡಬೇಕು ಅಂದರೆ ಇದ್ರ ಕೆಳಗಡೆ 50% ಕ್ವಾಂಟಿಟಿ ಅಷ್ಟೇ, ಅದು ಇಲ್ಲಿವರೆಗೂ ಮಾತ್ರ. ಇಲ್ಲಿ ಬಂದಮೇಲೆ ಮತ್ತೆ ಬೈಯಿಂಗ್ ಪ್ಲಾನೇ ಮಾಡ್ತೀನಿ ನಾನು. ಇದು bank Nifty level change ಮಾಡಬೇಕು. ಇದು ನಿಫ್ಟಿ ನೋಡ್ಕೊಳ್ಳಿ, ನಿಫ್ಟಿನಲ್ಲೇ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಸೆಟ್ಲ್ ಆಗೋದು ಇಂಪಾರ್ಟೆಂಟ್. ಮಾರ್ಕೆಟ್ ಸೆಟ್ಲ್ ಆದಮೇಲೆ 15 ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ, 15 ಮಿನಿಟ್ಸ್. ಲಾಸ್ಟ್ ಟೈಮ್ ಯಾರೋ ಒಂದು ಸಾರ್ ಕಾಮೆಂಟ್ ಮಾಡಿದ್ರು, ಸರ್ ನಿಫ್ಟಿಯಲ್ಲಿ 5 ಮಿನಿಟ್ಸ್ ಯೂಸ್ ಮಾಡಬೇಕಾ 15 ಮಿನಿಟ್ಸ್ ಯೂಸ್ ಮಾಡಬೇಕಂತ. ನಿಮ್ಮ ಕಾಮೆಂಟ್ ರಿಪ್ಲೈ ಕೂಡ ಮಾಡಿದ್ದೆ ಸರ್ ನಾನು, ಬಟ್ ಟೈಮ್ ಇಲ್ಲ. 100% ಈ ವಾರದಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ ನಾನು, ಯಾವ್ಯಾವ ಟೈಮ್ ಫ್ರೇಮ್ ಯಾವಾಗ ಯಾವಾಗ ಯೂಸ್ ಮಾಡಬೇಕು, ಯಾವ್ದ್ರಲ್ಲಿ ಯೂಸ್ ಮಾಡಬೇಕು ಅಂತ ನೆನಪಿದೆ ನಿಮ್ಮ ಕಾಮೆಂಟ್. ಓಕೆ, ಇಲ್ಲಿ ನೋಡ್ಕೊಳ್ಳಿ ಸರ್, ಇದ್ರ ಈಗ 15 ಮಿನಿಟ್ಸ್ ಕ್ಯಾಂಡಲ್ ಸೆಟ್ಲ್ ಆಗಬೇಕು. ಇಲ್ಲಿ ಸೆಟ್ಲಾಗಿ 15 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ ನೀವು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ಬೈ ಪ್ಲಾನ್ ಮಾಡ್ಕೋಬೋದು. ಇನ್ ಕೇಸ್ ಇದು ಬ್ರೇಕ್ ಆಗಿದೆ ಅಂದರೆ 15 ಮಿನಿಟ್ಸಲ್ಲಿ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗಬೇಕು, ಆಗ 50% ಕ್ವಾಂಟಿಟಿಯಲ್ಲಿ ಸೆಲ್ ಕಡೆ ಪ್ಲಾನ್ ಮಾಡ್ಕೋಬೋದು. ಕ್ಲಿಯರ್? ಇದು ಬ್ರೇಕ್ ಆಗಿ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಕ್ರಾಸ್ ಆದರೆ ಇಲ್ಲಿ ನೀವು ಸೆಲ್ ಪ್ಲಾನ್ ಮಾಡ್ಕೋಬೋದು. ಇನ್ ಕೇಸ್ ಇದು ಬ್ರೇಕ್ ಆಗಿಲ್ಲ ಅಂದರೆ 50% ಸಾರಿ 50 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದಿದೆ ಅಂದರೆ ಇದು ಹೈ ಕ್ರಾಸ್ ಆಗುವಾಗ ನೀವು ಬೈ ಪ್ಲಾನ್ ಮಾಡ್ಕೋಬೋದು. ಇಲ್ಲಿ 15 ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಬೇಕು. ಕ್ಲಿಯರ್? ಇದು ನಿಫ್ಟಿ ವ್ಯೂ, ಇದು ನಮ್ಮ ವ್ಯೂ ಮಾತ್ರ. ಓಕೆ, ಇದು ನೋಡ್ಕೊಳ್ಳಿ ನಿಫ್ಟಿ levels, ಇದು bank nifty levels.
ಓಕೆ, ಇದು ಬ್ಯಾಂಕ್ ನಿಫ್ಟಿ levels ನೋಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಪೋಸ್ಟ್ ಮಾಡ್ತೀವಿ, ನಿಮಗೆ ಹೆಲ್ಪ್ ಆಗ್ತದೆ, 100% ಹೆಲ್ಪ್ ಆಗ್ತದೆ. ಆರ್ ಎನಿ ಎನ್ಕ್ವೈರೀಸ್, ಇಲ್ಲೊಂದು ನಂಬರ್ ಬರುತ್ತೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Indian market, forex market, any market. Okay, ನಿಮ್ಗೆ ಏನೋ ಡೌಟ್ಸ್ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಟೆಲಿಗ್ರಾಮಿಂದ ಲೆಫ್ಟ್ ಆದವರು ನಾನು ಹೇಳ್ತಾನೆ ಇದ್ದೀನಿ ಒಂದು ವಾರದಿಂದ, ನೀವು ಮತ್ತೆ ಮೆಸೇಜ್ ಮಾಡ್ತಾನೆ ಇದ್ದೀರಾ, ನೀವು ಒಂದು ವರ್ಷ ಮಾಡಿ ನಾನು ಜಾಯಿನ್ ಮಾಡಲ್ಲ. Okay, thank you very much. ನಾಳೆ ಸಿಗೋಣ, ಬಾಯ್.